Students Media ಚಾನಲ್ಗೆ ಸ್ವಾಗತ. SSLC ಪರೀಕ್ಷೆ 2025ರ ವೇಳಾಪಟ್ಟಿಯ ಕುರಿತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸುಮಾರಷ್ಟು ಜನ SSLC ವಿದ್ಯಾರ್ಥಿಗಳಿಗೆ ಗೊಂದಲ ಇರುತ್ತೆ, ಇನ್ನೂ ಸಹ ಯಾಕೆ ವೇಳಾಪಟ್ಟಿ TIME TABLE ಬಂದಿಲ್ಲ ಅಂತ. ನೋಡಿ, ಅದಕ್ಕೆ ಒಂದಷ್ಟು ರೀಸನ್ಸ್ಗಳಿದೆ, ಎಲ್ಲನೂ ಸಹ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಈಗ ನಿಮಗೆ ಅರ್ಧ ವಾರ್ಷಿಕ ಪರೀಕ್ಷೆ ಮಿಡ್ ಟರ್ಮ್ ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ರು. ಸ್ಟೇಟ್ ಲೆವೆಲಲ್ಲಿ ನಿಮಗೆ ಎಕ್ಸಾಮ್ ಎಲ್ಲ ಕಂಪ್ಲೀಟಾಗಿ ಮುಗಿದಿದೆ. ಅದೇ ರೀತಿ ಹೋದ ವರ್ಷದಿಂದ SLC ಎಕ್ಸಾಮ್ನ 3 ಬಾರಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ರೀಸನ್ ನಿಮ್ಗೆ ಗೊತ್ತು, ಏನಕ್ಕೆ ಕಂಡಕ್ಟ್ ಮಾಡ್ತಾ ಇದ್ದಾರೆ ಏನು ಅಂತ. ಯಾರ್ಯಾರು ವಿದ್ಯಾರ್ಥಿಗಳು ಮೊದಲನೇ ಪರೀಕ್ಷೆಯಲ್ಲಿ ಏನಾರು ಕಮ್ಮಿ ತೊಗೊಂಡಿತ್ತು ಅಂದರೆ ಯಾವ್ದಾದ್ರು ಸಬ್ಜೆಕ್ಟು, ಅದನ್ನ ಎರಡನೇ ಬಾರಿ ಕಂಡಕ್ಟ್ ಮಾಡುವಂಥ ಎಕ್ಸಾಮ್ನಲ್ಲಿ ನೀವು ಮಾರ್ಕ್ಸ್ನ ಇಂಪ್ರೂವೈಸ್ ಮಾಡ್ಕೋಬೋದು. ಆಗ ಅದು ನಿಮಗೆ ರಿಪೀಟರ್ಸ್ ಅಂತ ಬರ್ತಾ ಇರಲಿಲ್ಲ, ಫ್ರೆಷರ್ಸ್ ಅಂತಲೇ ಕನ್ಸಿಡ್ರೇಷನ್ ತೊಗೊಂಡು ನಿಮಗೆ ಮಾರ್ಕ್ಸ್ ಕಾರ್ಡೆಲ್ಲ ಇಶ್ಯೂ ಮಾಡಿದ್ದಾರೆ. ಈ ಬಾರಿನೂ ಸಹ 3 ಬಾರಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರಾ ಅಂತ ನೀವು ಕೇಳೋದಾದರೆ, ಖಂಡಿತವಾಗ್ಲೂ ಈ ಸಲಿನೂ ಸಹ SLC ಪರೀಕ್ಷೆನ 3 ಬಾರಿ ಕಂಡಕ್ಟ್ ಮಾಡ್ತಾರೆ. ನೋಡಿ, ಇನ್ನೂ ಏನಕ್ಕೆ ಫೈನಲ್ ಎಕ್ಸಾಮ್ ಟೈಮ್ ಟೇಬಲ್ನ ಬಿಟ್ಟಿಲ್ಲ ಅಂತ ನೋಡೋದಾದರೆ, SSLC ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮಿನೇಷನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಪ್ರೈವೇಟ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ರಿಪೀಟರ್ಸ್ ಆಗಿರ್ಬೋದು, ಇದೆಲ್ಲ ರಿಜಿಸ್ಟ್ರೇಷನ್ ಪ್ರೋಸೆಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ಕಾರಣಕ್ಕೆ ಸಹ ಇನ್ನೂ ಅಂತಿಮ ವೇಳಾಪಟ್ಟಿನ ರಿಲೀಸ್ ಮಾಡಿಲ್ಲ. ಈ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ನೀವು ಟೈಮ್ ಟೇಬಲ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಮೊದಲನೇದಾಗಿ ಇಲಾಖೆಯಿಂದ ನಿಮಗೆ ತಾತ್ಕಾಲಿಕ ಟೆಂಟೇಟಿವ್ ಟೈಮ್ ಟೇಬಲ್ನ ರಿಲೀಸ್ ಮಾಡ್ತಾರೆ. ಆ ಟೈಮ್ ಟೇಬಲಲ್ಲಿ ಏನಾದ್ರು ಸಹ ಆಕ್ಷೇಪಣೆ ಇದ್ದರೆ ಅದನ್ನ ಸಲ್ಲಿಸೋಕೆ ಅವಕಾಶ ಇರುತ್ತೆ.
ಈ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ನಿಮಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ SLC ಪರೀಕ್ಷೆಯ ಒಂದು ಫೈನಲ್ ಎಕ್ಸಾಮ್ ಟೈಮ್ ಟೇಬಲ್ನ ರಿಲೀಸ್ ಮಾಡ್ತಾರೆ. ನಿಮಗೆ ನವೆಂಬರ್ ಎಂಡಿಂಗ್ ಅಥವಾ ಜನವರಿ ಫಸ್ಟ್ ವೀಕಲ್ಲಿ ನಿಮಗೆ ಈ ಎಲ್ಲ ಟೈಮ್ ಟೇಬಲ್ನ ರಿಲೀಸ್ ಮಾಡೋವಂಥ ಚಾನ್ಸಸ್ ಇದೆ. ಒನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ TIME TABLE ರಿಲೀಸ್ ಆದ ತಕ್ಷಣ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ ಯಾವ್ಯಾವ ದಿನಾಂಕದಲ್ಲಿ ಯಾವ್ಯಾವ ಪರೀಕ್ಷೆಗಳನ್ನ ನಡೆಯುತ್ತೆ ಅಂತ. ಇದಾಗಿತ್ತು SLC ಪರೀಕ್ಷೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟು. ಹಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇ ಒಂದು ಅಪ್ಡೇಟ್ಸ್ ಬಂತಂದರೂ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಸ್ಟಡಿ ಟಿಪ್ಸು ಸ್ಟೂಡೆಂಟ್ಸ್ಗಳಿಗೆ SLC ಎಕ್ಸಾಮ್ನಲ್ಲಿ ಹೇಗೆ ಸ್ಕೋರ್ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಅಪ್ಕಮಿಂಗ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.